Namma ಮೆಟ್ರೋ ಸೇವೆಯು ಬೆಂಗಳೂರಿನಲ್ಲಿ ಮತ್ತೊಂದು ಹೊಸ ದಾಖಲೆ ಬರೆದಿದೆ. ಒಂದೇ ದಿನ ನಮ್ಮ ಮೆಟ್ರೋದಲ್ಲಿ 8.26 ಲಕ್ಷ ಪ್ರಯಾಣಿಕರ ಓಡಾಟ. ರಾಜಧಾನಿ ಪ್ರಮುಖ ಸಾರಿಗೆ ಸಂಪರ್ಕವಾಗಿರುವ ನಮ್ಮ ಮೆಟ್ರೋ ಮತ್ತೊಂದು ನೂತನ ದಾಖಲೆ ಬರೆದಿದೆ. ಹಿಂದಿನ ಎಲ್ಲಾ ದಾಖಲೆಗಳನ್ನು ಮೀರಿ ಆಗಸ್ಟ್ 6 ರಂದು ಮೆಟ್ರೋ ಪ್ರಯಾಣಿಕರ ಸಂಖ್ಯೆಯಲ್ಲಿ ಹೊಸ ದಾಖಲೆ ಬರೆದಿದೆ. ಆಗಸ್ಟ್ 6 ಒಂದೇ ದಿನ 8,26,883 ಮಂದಿ ಪ್ರಯಾಣಿಕರು ನಮ್ಮ ಮೆಟ್ರೋದಲ್ಲಿ ಪ್ರಯಾಣಿಸಿದ್ದಾರೆ. ಇದು ಈ ಹಿಂದಿನ ಎಲ್ಲ ದಾಖಲೆಗಳನ್ನು ಮೀರಿದ್ದು ಹೊಸ ಮೈಲಿಗಲ್ಲು ಸಾಧಿಸಿದೆ. ಈ ವರ್ಷಾರಂಭದಲ್ಲಿ 6ರಿಂದ 7 ಲಕ್ಷ ಗಡಿಯಲ್ಲಿದ್ದ ಪ್ರಯಾಣಿಕರ ಸಂಖ್ಯೆ ಕಳೆದ ಜೂನ್ ತಿಂಗಳಿನಿಂದ ಈ ಸಂಖ್ಯೆ ಹೆಚ್ಚಾಗತೊಡಗಿದೆ. ಜೂನ್ 19 ಒಂದೇ ದಿನ 8.08 ಲಕ್ಷ ಪ್ರಯಾಣಿಸಿದ್ದು ಹೊಸ ಸಾಧನೆಯಾಗಿತ್ತು. ಈಗ ಆ ದಾಖಲೆಯನ್ನು ಮತ್ತೆ ಮುರಿದಿದ್ದು 8.26 ಲಕ್ಷ ಪ್ರಯಾಣಿಕರು ಒಂದೇ ದಿನ ನಮ್ಮ ಮೆಟ್ರೋ ಸೇವೆಯನ್ನ ಪಡೆದಿದ್ದಾರೆ. ಗ್ರೀನ್ ಹಾಗೂ ಪರ್ಪಲ್ ಲೈನ್ ಮಾರ್ಗದ ಮೂಲಕ ಈ ಸೇವೆಯನ್ನು ಪಡೆದಿದ್ದಾರೆ. ಹೀಗಾಗಿ ಪ್ರತಿ ತಿಂಗಳು ಕೋಟ್ಯಂತರ ಮಂದಿ ಬೆಂಗಳೂರಿನ ಮೆಟ್ರೋ ಸೇವೆಯ ಸದುಪಯೋಗ ಪಡೆಯುತ್ತಿದ್ದಾರೆ. ಜೂನ್ ತಿಂಗಳಲ್ಲಿ ಮೆಟ್ರೋಗೆ 58.23 ಕೋಟಿ ಆದಾಯ ಹರಿದು ಬಂದಿತ್ತು. ಪ್ರಯಾಣಿಕರಿಗೆ cash counter, smart card, QR scanner, WhatsApp ಹಾಗೂ ಮೊಬೈಲ್ ಆಪ್ಗಳ ಮೂಲಕ ಟಿಕೆಟ್ ಪಡೆಯುವ ಅವಕಾಶವನ್ನು ನಮ್ಮ ಮೆಟ್ರೋ ಒದಗಿಸಿದೆ. ಕನಿಷ್ಠ 4 ನಿಮಿಷಗಳ ಅಂತರದಲ್ಲಿ ದಟ್ಟಣೆಯ ಸಮಯವಾದ ಬೆಳಗ್ಗೆ ಹಾಗೂ ಸಂಜೆ ಹೊತ್ತು ನಮ್ಮ ಮೆಟ್ರೋ ರೈಲುಗಳ ಓಡಾಟ ಕಂಡುಬರುತ್ತದೆ. ಮುಂಜಾನೆ 5 ಗಂಟೆಗೆ ಆರಂಭವಾಗುವ ನಮ್ಮ ಮೆಟ್ರೋ ಸೇವೆಯು ರಾತ್ರಿ 11:30ರವರೆಗೆ ಜನರ ಓಡಾಟದ ಅನುಕೂಲಕ್ಕೆ ಲಭ್ಯವಿರುತ್ತದೆ. ಇನ್ನಷ್ಟು ಮಾಹಿತಿಗಾಗಿ ಈ ಚಾನೆಲ್ ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.